ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಲಿರುವ ಅಮೃತಧಾರೆ ಧಾರಾವಾಹಿಯಲ್ಲಿ ಏಕಕಾಲಕ್ಕೆ ಜೀವ ಮಹಿಮಾ ಪಾತ್ರಧಾರಿಗಳು ಬದಲಾಗಿದ್ದಾರೆ. ಇದಕ್ಕೆ ಕಾರಣವೇನು? ಅಷ್ಟೇ ಅಲ್ಲದೆ ಈ ಪಾತ್ರಕ್ಕೆ ಹೊಸ ಕಲಾವಿದರ ಆಗಮನ ಸಹ ಆಗಿದೆ. ಇವರಿಬ್ಬರ ಬದಲಾಗಿ ಬರುತ್ತಿರುವ ಹೊಸ ಕಲಾವಿದರು ಯಾರು ಎನ್ನುವುದನ್ನು ನಾನು ನಿಮಗೆ ಈ ವಿಡಿಯೋದ ಮೂಲಕ ತಿಳಿಸ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅಮೃತಧಾರೆ ಧಾರಾವಾಹಿಯಲ್ಲಿ ಗೌತಮ್ ದಿವಾನ್ ತಾಯಿ ಭಾಗ್ಯ ಪಾತ್ರದ ಎಂಟ್ರಿ ಆಗುತ್ತಿದ್ದಂತೆ ಕತೆ ಇನ್ನಷ್ಟು ರೋಚಕವಾಗ್ತಿದೆ. ಪರಿಣಾಮ ಈ ಧಾರಾವಾಹಿ ಕಳೆದ ವಾರ TRPಯಲ್ಲಿ ನಂಬರ್ 1 ಸ್ಥಾನ ಪಡೆದಿದೆ. ಅಷ್ಟೇ ಅಲ್ಲದೆ ತಾರಾ ಬಳಗದಲ್ಲಿ ಹೊಸ ಬದಲಾವಣೆಯೂ ಆಗಿದೆ. ಅಮೃತಧಾರೆ ಧಾರಾವಾಹಿಯಿಂದ ಇಬ್ಬರು ಕಲಾವಿದರು ಹೊರಬಂದಿದ್ದಾರೆ. ಈ ಧಾರಾವಾಹಿ ನಾಯಕಿ ಭೂಮಿ ತಮ್ಮ ಜೀವನ್ ಹಾಗೂ ಅವನ ಪತ್ನಿ ಮಹಿಮಾ ಪಾತ್ರಧಾರಿಗಳು ಬದಲಾಗಿದ್ದಾರೆ. ಜೀವನ್ ಪಾತ್ರದಲ್ಲಿ ಶಶಿ ಹೆಗಡೆ ನಟಿಸುತ್ತಿದ್ದರೆ, ಮಹಿಮಾ ಪಾತ್ರದಲ್ಲಿ ಸಾರಾ ಅಣ್ಣಯ್ಯ ಅವರು ನಟಿಸುತ್ತಿದ್ದರು. ಈ ಹಿಂದೆ ರಾಜಾರಾಣಿ ಧಾರಾವಾಹಿಯಲ್ಲಿ ಶಶಿ ಹೆಗಡೆ, ಕನ್ನಡತಿ ಧಾರಾವಾಹಿಯಲ್ಲಿ ಸಾರಾ ಅಣ್ಣಯ್ಯ ಅವರು ನಟಿಸಿದ್ದರು. ಈಗ ಜೀವ ಮಹಿ ಇರುವ ಎಪಿಸೋಡ್ ಪ್ರಸಾರ ಆಗ್ತಿದ್ದು, ಇದರಲ್ಲಿ ಪಾತ್ರಧಾರಿಗಳು ಬದಲಾಗಿರೋದು ಬಯಲಾಗಿದೆ. ಜೀವ ಪಾತ್ರದಿಂದ ಶಶಿ ಹೆಗಡೆ, ಮಹಿಮಾ ಪಾತ್ರದಿಂದ ಸಾರಾ ಅಣ್ಣಯ್ಯ ಹೊರಗಡೆ ಬಂದಿದ್ದಾರೆ. ಜೀವ ಪಾತ್ರಕ್ಕೆ ಹೊಸ ನಟನ ಎಂಟ್ರಿ ಆಗಿದೆ. ಇನ್ನು ಮಹಿಮಾ ಪಾತ್ರಕ್ಕೆ ಇಶಿತಾ ವರ್ಷ ಬಂದಿದ್ದಾರೆ. ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ಮಾಯಾ ಆಗಿ ಮೆರೆದಿದ್ದ ನಟಿ ಇಶಿತಾ ವರ್ಷ ಅವರು ಪತಿ ಮುರುಗಾನಂದ ಜೊತೆ ರಾಜಾರಾಣಿ ಹಾಗೂ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ಭಾಗಿಯಾಗಿದ್ದರು. ವರ್ಷಗಳ ಬಳಿಕ ಈಗ ಅವರು ಈ ಸೀರಿಯಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಇಶಿತಾ ವರ್ಷ ಅವರು ಕಿರುತೆರೆಯಲ್ಲಿ ಹೆಸರು ಮಾಡಿದ ನಟಿ. ಇವರ ಆಗಮನದಿಂದ ಮಹಿಮಾ ಪಾತ್ರಕ್ಕೆ ಇನ್ನಷ್ಟು ಗಟ್ಟಿತನ ಸಿಗಲಿದೆ ಎಂಬ ಪ್ರಶ್ನೆ ಕಾಡುತ್ತಿದೆ. ಈ ಮೊದಲೇ ಹೇಳಿದಂತೆ ಜೀವ ಮಹಿಮಾ ಪಾತ್ರದ ಕುರಿತು ಎಪಿಸೋಡ್ ಪ್ರಸಾರ ಆಗ್ತಿರಲಿಲ್ಲ. ಕನ್ನಡ ಕಿರುತೆರೆಯಲ್ಲಿ ಮುಖ್ಯ ಭೂಮಿಕೆಯಲ್ಲಿ ನಟಿಸುತ್ತಿರುವವರು ಏಕಕಾಲಕ್ಕೆ ಕನ್ನಡದ ಬೇರೆ ಬೇರೆ ವಾಹಿನಿಗಳಲ್ಲಿ ಧಾರಾವಾಹಿಗಳಲ್ಲಿ ನಟಿಸುವಂತಿಲ್ಲ. ಹೀಗಾಗಿ ಶಶಿ ಹೆಗಡೆ, ಸಾರಾ ಅಣ್ಣಯ್ಯ ಅವರು ಅಮೃತಧಾರೆ ಬಿಟ್ಟು ಕನ್ನಡದ ಬೇರೆ ಬೇರೆ ಧಾರಾವಾಹಿಯಲ್ಲಿ ಏಕಕಾಲಕ್ಕೆ ನಟಿಸುವ ಅವಕಾಶ ಇಲ್ಲದೇ ಇರಬಹುದು. ಈ ನಿಯಮ ಇವರಿಬ್ಬರಿಗೂ ಅನ್ವಯ ಆಗುತ್ತದೆಯೋ ಇಲ್ಲವೋ ಎಂಬ ಬಗ್ಗೆ ಅಧಿಕೃತ ಮಾಹಿತಿ ಇಲ್ಲ. ಡೇಟ್ಸ್ ಕಡಿಮೆ ಆಗಿರುವ ಕಾರಣಕ್ಕೆ ಇವರಿಬ್ಬರೂ ಧಾರಾವಾಹಿಯಿಂದ ಹೊರನಡೆಯುವ ಸಾಧ್ಯತೆ ಹೆಚ್ಚಿದೆ. ಯಾವ ಕಾರಣಕ್ಕೆ ಸೀರಿಯಲ್ ಬಿಟ್ಟರು ಎಂದು ಇವರಿಬ್ಬರೂ ಮಾಹಿತಿ ನೀಡಿಲ್ಲ. ಮುಂದಿನ ದಿನಗಳಲ್ಲಿ ಇವರಿಬ್ಬರು ಬೇರೆ ಬೇರೆ ಧಾರಾವಾಹಿಗಳಲ್ಲಿ ಮುಗ್ಧತೆಯಿಂದಲೇ ನಟನೆ ಮಾಡುತ್ತಿದ್ದ ಶಶಿ ಹೆಗಡೆ ಹಾಗೂ ತಮ್ಮ ಬೋಲ್ಡ್ನೆಸ್ನಿಂದಲೇ ನಟನೆ ಮಾಡುತ್ತಿದ್ದ ಸಾರಾ ಅಣ್ಣಯ್ಯ ಪಾತ್ರಕ್ಕೆ ಈಗ ಇವರಿಬ್ಬರು ಬರುವ ಹೊಸ ಕಲಾವಿದರು ಜೀವ ತುಂಬುತ್ತಾರ. ಅಂತೂ ವೀಕ್ಷಕರು ಮೊದಲಿದ್ದ ಸಾರಾ ಅಣ್ಣಯ್ಯ ಹಾಗೂ ಶಶಿ ಹೆಗಡೆಯನ್ನು ಮಿಸ್ ಮಾಡಿಕೊಳ್ಳುತ್ತಿರೋದು ಮಾತ್ರ ಸತ್ಯ.